ನಮಸ್ಕಾರ ಸ್ನೇಹಿತರೆ, Naivedya Vibesಗೆ ಸ್ವಾಗತ. ನಾನಿವತ್ತು ಸಾರಿನ ಪುಡಿ ಮಾಡೋ ವಿಧಾನವನ್ನು ತೋರಿಸುತ್ತಿದ್ದೇನೆ. ಬನ್ನಿ ಶುರು ಮಾಡೋಣ. ಏನೇನು ಪದಾರ್ಥ ಬೇಕು ಅಂತ ನೋಡೋಣ. ನಾನೀಗ ಒಂದೇ ಬೌಲ್ ಅಳತೆಗೆ ಎಲ್ಲ ತಗೊಂಡಿದ್ದೇನೆ. ಈ ಬೌಲಲ್ಲಿ ಮುಕ್ಕಾಲು ಬೌಲು ದನಿಯ, ಅರ್ಧ ಬೌಲು ಕರಿಬೇವು, ಕಾಲು ಬೌಲು ಜೀರಿಗೆ, ಐದು ಟೀ ಸ್ಪೂನಷ್ಟು ಮೆಂತೆ. ನಾನು ಎಣ್ಣೆ ತಗೊಂಡಿದ್ದೇನೆ, ಕೊಬ್ಬರಿ ಎಣ್ಣೆ ತಗೊಂಡಿದ್ದೇನೆ. ಮತ್ತು ಎರಡು ಟೀ ಸ್ಪೂನಷ್ಟು ಅರಿಶಿಣ, ಒಂದು ಟೀ ಸ್ಪೂನಷ್ಟು ಇಂಗು, ಎರಡು ಬೌಲು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಎರಡು ಟೀ ಸ್ಪೂನಷ್ಟು ಸಾಸಿವೆ. ಬನ್ನಿ ಸ್ನೇಹಿತರೆ, ಶುರು ಮಾಡೋಣ. ಮೊದಲಿಗೆ ನಾನೀಗ ಸ್ಟವ್ ಹಚ್ಚಿ ಬಾಣಲಿ ಇಟ್ಕೋತೇನೆ. ಬಾಣಲಿ ಬಿಸಿಯಾದ ನಂತರ ಒಂದು ಸಣ್ಣ ಸೌಟಲ್ಲಿ ಒಂದು ಸೌಟಷ್ಟು ಎಣ್ಣೆ ಹಾಕ್ತೇನೆ. ಇದು ಹುರಿದು ಮಾಡೋದಲ್ಲ, ಎಣ್ಣೆಯಲ್ಲಿ ಕರಿದು ಮಾಡೋ ಅಂಥ ಸಾರಿನ ಪುಡಿ. ಇದು ತುಂಬ ರುಚಿಯಾಗಿರ್ತದೆ. ಹುರಿದು ಮಾಡೋದಕ್ಕಿಂತ ಕರಿದು ಮಾಡೋದ್ರಲ್ಲೇ ನಮಗೆ ರುಚಿ ಜಾಸ್ತಿ ಸಿಗ್ತದೆ. ಅದರಲ್ಲೂ ನೀವು ನಾರ್ಮಲ್ ಎಣ್ಣೆಕ್ಕಿಂತ ಕೊಬ್ಬರಿ ಎಣ್ಣೆಯಲ್ಲಿ ಕರಿದು ಮಾಡಿದರೆ ಅದು ಇನ್ನೂ ರುಚಿ ಜಾಸ್ತಿ. ನಾನೀಗ ಮೆಂತೆಯನ್ನು ಹಾಕ್ಕೊಂಡು ಹುರಿತಾ ಇದ್ದೇನೆ. ಅದು ಸ್ವಲ್ಪ ಕೆಂಪಾದ ನಂತರ ಬೇರೆ ಪಾತ್ರೆಗೆ ಹಾಕ್ಕೋತೇನೆ. ಎಲ್ಲ ಪದಾರ್ಥವನ್ನು ಸಪ್ರೇಟ್ ಸಪ್ರೇಟ್ ಹುರಿದ್ರೆ ತುಂಬ ಚೆನ್ನಾಗಿರ್ತದೆ. ಇದನ್ನು ಕರಿಯೋದ್ರಿಂದ ನಾನು ಎಣ್ಣೆ ಜಾಸ್ತಿ ಇದಾಗ್ತದೆ ಹೇಳಿಬಿಟ್ಟು ಒಂದು ತೂತು ಪಾತ್ರೆಗೆ ಹಾಕ್ಕೋತೇನೆ, ಬಸಿ ಅಂತ ಪಾತ್ರೆ. ಇದರಲ್ಲಿ ಹಾಕ್ಕೊಳ್ಳೋ ಕಾರಣ ಎಣ್ಣೆ ಎಲ್ಲ ಕೆಳಗಡೆ ಹೋಗ್ತದಲ್ಲ, ಸೊ ನಮಗೆ ಮಿಕ್ಸಿ ಮಾಡುವಾಗ ಈಸಿ ಆಗ್ತದೆ. ಈಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ, ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿ ಸಾಸಿವೆ ಸಾಸಿವೆ ಒಂದು ಸ್ವಲ್ಪ ಚಟೆ ಚಟೆ ಅಂತ ಅಂದ ತಕ್ಷಣ ಹಿಂಗೆ ಹಾಕ್ತೇನೆ. ಹಿಂಗೆ ಹಾಕಿ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೇನೆ. ನೆಕ್ಸ್ಟು ಒಂದು ಸೌಟಷ್ಟು ಎಣ್ಣೆ ಹಾಕಿ, ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಎಣ್ಣೆ ಹಾಕ್ಕೋಬೋದು. ದನಿಯಾ ಹಾಕಿ ಚೆನ್ನಾಗಿ ಫ್ರೈ ಮಾಡುವ.
ಅದು ಕೂಡ ಸ್ವಲ್ಪ ಚಟ ಚಟ ಸೌಂಡ್ ಬಂದ ನಂತರ ಅದನ್ನು ಕೂಡ ಆ ಪಾತ್ರೆಗೆ ಹಾಕ್ಕೊಳ್ಳುವ. ನೋಡಿ ಸ್ನೇಹಿತರೆ, ಈಗ ಕಲರ್ ಚೇಂಜ್ ಆಯಿತು. ಈಗ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಜೀರಿಗೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಳ್ಳುವ. ಇದು ಚಟ ಚಟ ಅಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡೆ. ಈಗ ಸ್ವಲ್ಪ ಎಣ್ಣೆ ಹಾಕಿ ಕರಿಬೇವು ತಗೊಳ್ಳೋಣ. ಕರಿಬೇವನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕು. ಅದು ತುಂಬ ಚೆನ್ನಾಗಿ ಘಮ ಕೊಡ್ತದೆ ಎಣ್ಣೆಯಲ್ಲಿ ಕರಿದು ಮಾಡಿದರೆ. ನೋಡಿ ಸ್ನೇಹಿತರೆ, ಆಗ್ತಾ ಬಂತು. ಈಗ ಇದನ್ನು ಕೂಡ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅರಿಶಿಣ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊಂಡು ತಕ್ಷಣ ಟ್ರಾನ್ಸ್ಫರ್ ಮಾಡಬೇಕು. ಈಗ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಬ್ಯಾಡಗಿ ಮೆಣಸು ಅದು ಒಂದೇ ಸತಿ ಆಗಲ್ಲ ಅನ್ನೋದ ಕಾರಣ ನಾನು ಮೂರು ಸತಿಗೆ ಮೂರು ಸತಿ ಹುರಿತೇನೆ. ಸ್ನೇಹಿತರೆ, ಅಂಗಡಿಯಲ್ಲಿ ರೆಡಿಮೇಡ್ ಖಾರದ ಪುಡಿ, ಮಸಾಲೆ ಪುಡಿ ಎಲ್ಲ ತರ್ಬೋದು, ನಮಗೆ ಈಸಿ ಆಗ್ತದೆ.
ಆದರೆ ಶುಚಿ ಶುಚಿ ಎರಡೂ ಇರಲ್ಲ. ಅದೇ ನಾವು ಮನೇಲಿ ಮಾಡೋ ಪದಾರ್ಥದಿಂದ ನಾವೇ ತಯಾರು ಮಾಡಿಕೊಂಡ್ರೆ, ತಿಂಗಳಿಗೆ ಒಮ್ಮೆ ತಯಾರು ಮಾಡಿಕೊಂಡ್ರೆ ಸಾಕು, ಶುಚಿ ರುಚಿ ಎರಡೂ ಇರ್ತದೆ ಮತ್ತು ಫ್ರೆಶ್ ಆಗೂ ಇರ್ತದೆ. ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ಸೊ ನಾ ಮಾಡೋ ಪ್ರತಿ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರ್ತದೆ. ಮತ್ತು ನನ್ನ ವೀಡಿಯೋ ಎಲ್ಲ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ವಿಡಿಯೋ ಇಷ್ಟ ಆದರೆ. ನೋಡಿ ಸ್ನೇಹಿತರೆ, ಆಯಿತು. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಕರಿಬೇಕು. ಆ ಮೆಣಸಿನ್ಕಾಯಿ ಊದ್ಕೋಬೇಕು, ಅಷ್ಟವರೆಗೂ ಕರಿದು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಆಯಿತು. ನಾನು ಇದನ್ನೆಲ್ಲ ಇನ್ನೊಂದು ದೊಡ್ಡ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದೇನೆ. ಯಾಕೆಂದರೆ ಮಿಕ್ಸಿ ಮಾಡುವಾಗ ಸ್ವಲ್ಪ ತಣಿಬೇಕಲ್ಲ. ಈಗ ತಣ್ಣದಿದೆ, ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಇದನ್ನು ಒಂದು ಸ್ವಲ್ಪ ಪುಡಿ ಆದ ನಂತರ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಮತ್ತು ಇನ್ನೊಂದು ಸತಿ ಎಲ್ಲವನ್ನು ಹಾಕಿ ಪುಡಿ ಮಾಡಿಕೊಂಡು, ಈಗ ನೋಡಿ ಎಲ್ಲವನ್ನು ಹಾಕಿ ಪುಡಿ ಮಾಡಿ ಈಗ ಒಟ್ಟಿಗೆ ಇನ್ನೊಂದು ಸತಿ ಎಲ್ಲ ಪುಡಿಯನ್ನು ಒಂದೇ ಸತಿ ಹಾಕಿ ಪುಡಿ ಮಾಡಿದ್ರೆ ಅದು ಕರೆಕ್ಟಾಗಿ ಎಲ್ಲ ಮಿಕ್ಸಿಯಾಗಿ ಇದಾಗ್ತದೆ. ನೋಡಿ ಸ್ನೇಹಿತರೆ, ಸಾರಿನ ಪುಡಿ ರೆಡಿ ಆಯಿತು. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.